ಅಂಬರೀಷಣ್ಣ ಮಾಡವ್ರೆ, ಸುಮಲತಾ ಏನೂ ಮಾಡಿಲ್ಲ, ಅವ್ರು ಏನೂ ಮಾಡೋದು ಇಲ್ಲ. ಅವನ ಈ ಸತಿ Mandya ದಿಂದ ಸೋಲ್ಸೋದೊಂದು ಗ್ಯಾರಂಟಿ. ನಾವೇ ಅಭಿಮಾನಿಯಾಗಿ ನಾವು ಸುಮಲತಾ ಅವ್ರಿಗೆ ಓಟ್ ಹಾಕಲ್ಲ.
ಈಗ ಅಂಬರೀಶ್ ಅವರ ವೈಫ್ ಬಂದ್ ಬರ್ತೀನಿ ಅಂದ್ರೆ ನೀವು ಓಟ್ ಹಾಕಲ್ಲ?
ನಾನು ಹಾಕ್ತೀನಿ.
ಹಾಕ್ತೀರಿ.
ಒಂದು ರಸ್ತೆ ಕಾಮಗಾರಿ ಆಗಿಲ್ಲ, ಅವ್ರು ಗೆದ್ದು ತಾವು ಇಲ್ಲಿವರೆಗೆ ಆಯ್ತು, ಒಂದು ರಸ್ತೆಗೆ ಡಾಮರೀಕರಣ ಆಗಿಲ್ಲ. ಜನ ಪೇಷಂಟ್ಗಳನ್ನ ಕರ್ಕೋಗದೆ ಭಾರಿ ಕಷ್ಟ ಆಗುತ್ತೆ, ಸರ್ಕಸ್ ಮಾಡ್ದಂಗೆ ಆಗ್ತೈತೆ.
ಅಲ್ಲಿ ರೈಲ್ವೆ ಸ್ಟೇಷನ್ ಅಂತ ನೋಡಿ ಸರ್, ಇದ್ದಂಗೆ ಇದೆ ರೋಡು. ಅಲ್ಲಿ ರೈಲ್ವೆ ಸ್ಟೇಷನ್ ತನಕ ಹೋಗಿ ನೋಡಿ.
ಸರ್, Mandya ಇಂಡಿಯಾ ಅಂದ್ರೆ Mandya ಅಂತಾರೆ, ಬಟ್ Mandya ದಲ್ಲಿ ಏನೂ ಅಭಿವೃದ್ಧಿ ಇದುವರೆಗೂ ಒಂದು ಪೈಸದ ಅಭಿವೃದ್ಧಿ ಆಗಿಲ್ಲ. ಇಲ್ಲ ಒಳಗಡೆ ಅವ್ರು ಏನ್ ಮಾಡ್ಕೊಳ್ತಾ ಇದಾರೋ ಅದು ನಮಗೂ ಗೊತ್ತಿಲ್ಲ.
ಎಸ್,
ನಿಂತ್ರೆ ಗ್ಯಾರಂಟಿ ಗೆಲ್ಲಲ್ಲ, ಹೇಳ್ತಾ ಇದೀನಲ್ಲ,
ಹಂಗಂದ್ರೆ ಗೆಲ್ಲೋದು ನಿಲ್ಲದೆ ಬೇಡ ಅಂತೀರಿ.
ಗೆಲ್ಲಲ್ಲ ಅವರು. ಹೇಳ್ತಾವನಿಲ್ಲ, ಅವ್ರು ನಿಂತರು ವೇಸ್ಟೇ.
ನಮ್ಗೆ ಗೆದ್ಮೇಲೆ ಇನ್ನೇನು ಬೇಡ, ಕಾವೇರಿ ನೀರು ಕೊಟ್ಟು ನಮಗೆ ಕೂಲಿ ಸಿಗಬೇಕು ಅಷ್ಟೇ ನಮಗಿರೋದು.
ಹೌದಾ? ಈ ಸರ್ತಿ ಸಿಗ್ತಾ ಇಲ್ವಾ ಕೂಲಿ?
ಇಲ್ಲ ಇಲ್ಲ, ಕಟ್ಟೆ ನೀರೇ ಇಲ್ವಾ, ನಮ್ಗೇನು ಗೇಮ್ ಐತೆ ಅದು?
ಓಕೆ.
ಈಗ ಒಪ್ಪತ್ತು ಗೆದ್ಬಿಟ್ಟು ಮನ್ಗೋಯ್ತಾಮಿ.
ಇವಾಗ ಹೋದ್ಸಲ ಏನಾಗಿದೆ, ದರ್ಶನ್ ನೋಡಿ ಓಟ್ ಹಾಕಿದ್ದಾರೆ, ಯಶು ನೋಡಿ ಓಟ್ ಹಾಕಿದ್ದಾರೆ, ಅಂಬರೀಷ್ ಅಣ್ಣ ಅಭಿಮಾನದಲ್ಲೂ ಓಟ್ ಹಾಕಿದ್ದಾರೆ. ಈ ಸಾರಿ ಯಾವುದೇ ಜೋಡತ್ ಬಂದ್ರು ಅಷ್ಟೇ, ಏನ್ ಬಂದ್ರು ಅಷ್ಟೇ, ಇದು ಈ ಸಾರಿ ಯಾವುದೇ ಕಾರಣಕ್ಕೂ ಆಗಲ್ಲ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ನಾನು Subrahmanya s Handige. ಬಂಧುಗಳೇ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಇಡೀ ರಾಜ್ಯದ ಗಮನವನ್ನ ಸೆಳೆತಿರುವಂತ ಲೋಕಸಭಾ ಕ್ಷೇತ್ರ ಅಂದ್ರೆ ಅದು Mandya lokasabha ಕ್ಷೇತ್ರ. ನಾನಾ ಕಾರಣಗಳಿಗಾಗಿ ಇಡೀ ರಾಜ್ಯದ ಗಮನ ಸೆಳೀತಾ ಇದೆ, ಜನ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಸದ್ಯಕ್ಕೆ ಇಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಕಾರಣ, ಕಾಂಗ್ರೆಸ್ನ ಕಡೆಯಿಂದ star Chandru ಎನ್ನುವಂತ ಅಭ್ಯರ್ಥಿ ಬಹುತೇಕ ಫೈನಲ್ ಆಗಿದ್ದಾರೆ. ಇನ್ನು Sumalatha Ambarish ಮೈತ್ರಿ ಟಿಕೆಟ್ನ ನಿರೀಕ್ಷೆಯಲ್ಲಿದ್ರು. ಆದರೆ ಬಹುತೇಕ ಅಲ್ಲ, 100ಕ್ಕೆ 100ರಷ್ಟು ಇಲ್ಲಿಯ ಟಿಕೆಟ್ ಜೆಡಿಎಸ್ನ ಪಾಲಾಗ್ತಿದೆ. ಅಂದ್ರೆ ಮೈತ್ರಿ ಟಿಕೆಟ್ ಜೆಡಿಎಸ್ನ ಪಾಲಾಗ್ತಿದೆ. ಜೆಡಿಎಸ್ನಿಂದ ಕುಮಾರಸ್ವಾಮಿಯ ಕಣಕ್ಕಿಳಿತಿದ್ದಾರೆ ಎನ್ನುವಂತ ಮಾತು ಕೂಡ ಕೇಳಿ ಬರ್ತಾ ಇದೆ. Sumalatha Ambarish ಅವರಿಗೆ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಸುಮ್ನೆ ಅಂತೂ ಕುತ್ಕೊಳ್ಳೋದಿಲ್ಲ. Sumalatha Ambarish ಮತ್ತೆ ಮತ್ತೆ ಹೇಳ್ತಿದ್ದಾರೆ, ನಾನು ಸ್ಪರ್ಧೆ ಮಾಡಿಯೇ ಸಿದ್ಧ ಅಂತ ಹೇಳಿ. ಬಹುತೇಕ ಪಕ್ಷೇತರಾಗಿ ಸ್ಪರ್ಧೆ ಮಾಡುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. Sumalatha Ambarish ಪಕ್ಷೇತರಾಗಿ ಸ್ಪರ್ಧೆಗೆ ಇಳಿದ್ರು ಅಂತಾದ್ರೆ ಇಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡುತ್ತೆ. ಒಂದು ಕಡೆಯಿಂದ ಕಾಂಗ್ರೆಸ್ನಿಂದ star Chandru, ಮತ್ತೊಂದು ಕಡೆಯಿಂದ Sumalatha Ambarish, ಮತ್ತೊಂದು ಕಡೆಯಿಂದ ಕುಮಾರಸ್ವಾಮಿ. ಹೀಗಾಗಿ ಜಿದ್ದಾಜಿದ್ದಿನ ಪೈಪೋಟಿಯನ್ನ ಈ ಬಾರಿ Mandya ದಲ್ಲಿ ನಿರೀಕ್ಷೆ ಮಾಡಲಾಗ್ತಾ ಇದೆ. ಓಕೆ, ಅದೆಲ್ಲವನ್ನು ಕೂಡ ಬದಿಗಿಟ್ಟು ನಾವು ಮಾತನಾಡಿಸ್ಬೇಕಾಗಿರೋದು ಅಥವಾ ನಾವು ಅಭಿಪ್ರಾಯವನ್ನ ಕೇಳಬೇಕಾಗಿರೋದು ಜನರ ಬಳಿ. ಜನಕ್ಕೆ ಯಾವ ಅಭ್ಯರ್ಥಿ ಬೇಕು, ಯಾರು ಗೆಲುವನ್ನ ಸಾಧಿಸಬೇಕು, Mandya ದಲ್ಲಿ ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಆಗಿದೆ, ಈ ಹಿಂದೆ ಇರುವಂತಹ ಸಂಸದೆ ಆಗಿರುವಂತಹ Sumalatha Ambarish ನಿಖಿಲ್ ಕುಮಾರಸ್ವಾಮಿ ಜೊತೆಗಿನ ಜಿದ್ದಾಜಿದ್ದಿನ ಪೈಪೋಟಿಯಲ್ಲಿ ಗೆಲುವನ್ನ ಸಾಧಿಸಿದ್ರು. Sumalatha Ambarish ಎಷ್ಟು ಕೆಲಸ ಮಾಡಿದ್ದಾರೆ ಅದೆಲ್ಲವನ್ನು ಕೂಡ ಮಾತಾಡಿಸ್ತಾ ಹೋಗೋಣ. ಇವತ್ತಿನ ಈ ವಿಡಿಯೋದಲ್ಲಿ Mandya ದ ಒಂದು ಹಂತದ ಗ್ರೌಂಡ್ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಜನರನ್ನ ಮಾತಾಡಿಸ್ತೀನಿ, ಜೊತೆಗೆ Mandya ದ ಪ್ರಮುಖ ವಿಚಾರಗಳು ಅದು ಯಾವ್ದ್ಯಾವ್ದು ಅದನ್ನು ಕೂಡ ನಿಮಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಹೋಗ್ತೀನಿ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ Mandya ಕ್ಕೆ ಮತ್ತೊಮ್ಮೆ ಸುಸ್ವಾಗತ. ನಾನು Mandya ದ ಪ್ರಮುಖ ಸರ್ಕಲ್ ಆಗಿರುವಂತ ಸಂಜಯ್ ಸರ್ಕಲ್ ಅಲ್ಲಿದ್ದೇನೆ. ಇಲ್ಲಿಂದ Mandya ದ ಒಂದಷ್ಟು ಭಾಗಕ್ಕೆ ಹೋಗಿ ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ. ಬಂಧುಗಳೇ, ನಾವು ರಾಜಕೀಯದ ಬಗ್ಗೆ ನೂರಾರು ಮಾತಾಡ್ತಾ ಹೋಗ್ಬೋದು. ಅವರ ನಡುವೆ ಪೈಪೋಟಿ ಇದೆ, ಹಾಗೆ ಹೀಗೆ ಅಂತ ನಾವು ಬೆಂಗಳೂರಲ್ಲಿ ಕುತ್ಕೊಂಡು ವಿಶ್ಲೇಷಣೆ ಮಾಡಬಹುದು, ಆದ್ರೆ ಅಸಲಿ ವಿಚಾರ ಗೊತ್ತಾಗಬೇಕು ಅಂದ್ರೆ ನಾವು ಗ್ರೌಂಡಿಗೆ ಇಳಿಬೇಕು, ಆ ಭಾಗಕ್ಕೆ ಬರಬೇಕು. ಈ ಕಾರಣಕ್ಕಾಗಿ Mandya ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ. ನೋಡ ಅವ್ರಿಗೆ ಕ್ಯಾಂಡಿಡೇಟ್ ಯಾರಾಗಬೇಕು, ಏನ್ ಹೇಳ್ತಾರೆ ಅಂತ. ಸರ್, ನಿಮ್ಮ ಹೆಸರು ಏನ್ ಸರ್? ಯಾವ ಸರ್ ನಿಮ್ದು?
ನನ್ನ ಹೆಸರು ಕುಮಾರ ಅಂತ, ಇಲ್ಲೇ Mandya.
ಹೌದಾ? ಯಾರು ನಿಮ್ಗೆ ಕ್ಯಾಂಡಿಡೇಟ್ ಆಗ್ಬೇಕು ಅಥವಾ Mandya ಕ್ಕೆ ಯಾರು ಸಂಸದರಾಗ್ಬೇಕು ಅನ್ಸತ್ ನಿಮ್ಗೆ?
ಸರ್, ಇಲ್ಲಿ ಏನಾಗಿದೆ ಅಂದರೆ ಇಲ್ಲಿ ಇಬ್ಬರಿಗೆ ಫೈಟ್ ಬೀಳೋದು. ಯಾರಿಗೆ? star Chandru, ಆಮೇಲೆ ಕುಮಾರಣ್ಣ. ಸುಮಲತಾವ್ರಿಗೆ ಯಾವ ಕಾರಣಕ್ಕೂ ಸುಮಲತಾ ಅವ್ರ Mandya ದಲ್ಲಿ ನಿಂತ್ಕೊಂಡ್ರೆ ಅನ್ನಿಸ್ಬೇಡಾಗಿ ನಾವು ಸೋಲ್ಸೇ ಸೋಲಿಸ್ತೀವಿ.
ಯಾಕೆ Sumalatha Ambarish ಅವ್ರು ಯಾಕೆ ಬೇಡ ಅಂತೀರಿ?
ಸರ್, ನೀವೇನು ಗೊತ್ತಾ, ಅವ್ರು ಏನು ಮಾಡಿ ಏನು ಈಗ ಶ್ರಮ ಏನೋ ಆ ಹೋಸತಿಯಲ್ಲ. ನಾವು ಪಟ ಅಂಬರೀಷ್ ಅಭಿಮಾನಿ ನಾನು, ನಾವೇ ಅಂಬರೀಷ್ ಅಭಿಮಾನಿಗಳೇ ನಾವು ಹಾಕಲ್ಲ ಅಂದಮೇಲೆ ಅಮ್ಮನಿಗೆ ಇನ್ನು ಬೇರೆಯವ್ರು ಏನು ಕೆಲಸ ಮಾಡೋರು ಅಂತ ಅವ್ರಿಗೆ ಏನು ಕೆಲಸಗಳಿಗೆ ಅಭಿವೃದ್ಧಿಗಳು ಏನು ಮಾಡಿಲ್ಲ ಸರ್ Mandya. ಇನ್ನು ಅಂಬರೀಷ್ ಅಣ್ಣ ಹೇಳಿ, ಅಂಬರೀಷ್ ಅಣ್ಣ ಎಲ್ಲ ಥರದ ಅನುದಾನ ತಂದವ್ರೆ, ಮಾಡವ್ರೆ. ಇವ ಅಮ್ಮ ಗೆದ್ಲು ಓದ್ಲು ಬಂದ್ಲು ಅಷ್ಟೇ ಬಿಟ್ಟೆ ಹೊರ್ತು ಏನು ಪ್ರಯೋಜನ ಇಲ್ಲ. ಈ ಸತಿ ನಾವೇ ಅಂಬರೀಷ್ ಅಭಿಮಾನಿ ಆಗಿದ್ದೀನಿ, ನಾವೇ ಅವ್ರ ವಾರಂಟಿಯರ್ ನಿಲ್ಲಿಸಿ ಅವ್ರನ್ನ ಸೋಲ್ಸೋದನ್ನು ಗ್ಯಾರಂಟಿ.
ಅಲ್ಲ, ಈಗ Sumalatha Ambarish ಅವ್ರು ಹೇಳ್ತಾರೆ ನಾನು ಬಹಳ ಅಭಿವೃದ್ಧಿ ಮಾಡಿದ ಒಂದು ರಿಪೋರ್ಟ್ ರೆಡಿ ಮಾಡ್ತೀನಿ, ನಾನು ಕೊಡ್ತೀನಿ, ನಾನು Mandya ಗೆ ಆಗಾಗ ಹೋಗ್ತಾ ಇದ್ದೆ, ಜನರನ್ನ ಭೇಟಿ ಆಗ್ತಿದ್ದೆ ಅಂತ.
ಸರ್ ಸರ್ ಹೇಳಕ್ಕೇನು ಹೇಳಿ ಸರ್, ಹೇಳಕ್ಕೇನು ಹೇಳ್ಬೋದು, ಎಲ್ಲರೂ ಹೇಳ್ಬೋದು. ಹೇಳಕ್ಕೇನು ನಾನು ಮಾಡಿದ್ದೀನಿ ಹಾಗೆ ಈಗ ನಾನೇ ಒಪ್ಕೋತಾ ಇದೀನಲ್ಲ, ಅಂಬರೀಷ್ ಅಣ್ಣ ಮಾಡವ್ರೆ, ಸುಮಲತಾ ಏನೂ ಮಾಡಿಲ್ಲ, ಅವ್ರು ಏನೂ ಮಾಡೋದು ಇಲ್ಲ. ಅವನ ಈ ಸತಿ Mandya ದಿಂದ ಸೋಲ್ಸೋದೊಂದು ಗ್ಯಾರಂಟಿ. ನಾವೇ ಅಭಿಮಾನಿಯಾಗಿ ನಾವು ಸುಮಲತಾ ಅವ್ರಿಗೆ ಓಟ್ ಹಾಕಲ್ಲ. ಈ ಸತಿ ಕುಮಾರಣ್ಣ ಇಲ್ಲ ಕಾಂಗ್ರೆಸ್ಗೆ ಎರಡಕ್ಕೆ ಫೈಟು.
ಹೌದಾ? ನಿಮ್ಗೆ ಯಾರು ಆಗ್ಬೇಕು ಅನ್ಸುತ್ತೆ
ಸರ್? ಅನಿಸಿಕೆ ಅದು ಅದಲ್ಲ, ಅದನ್ನು ನಾವು ಇದು ಮಾಡೋಕೆ ಹೋಗೋ ಇಷ್ಟಪಡೋದ. ಇವರಿಬ್ಬರಿಗೆ ಫೈಟು, ಸುಮಲತಾ ಬಂದರೆ. ಆಮೇಲೆ ಇನ್ನೊಂದು JDSೇ ಆಗಲಿ ಕಾಂಗ್ರೆಸ್ಸೇ ಆಗಲಿ ಸುಮಲತಾ ಅವ್ರನ್ನ ಏನಾರು ತಗೊಂಡ್ರೆ ಅವ್ರಿಗೆ ಡ್ಯಾಮೇಜ್ ಆಗುತ್ತೆ.
ಓಕೆ.
ಅರ್ಥ ಆಯ್ತಾ? ಅವ್ರಿಗೆ ಡ್ಯಾಮೇಜ್ ಆಗುತ್ತೆ. ಇವ್ರು ಏನಾರ ಇಬ್ರು ಕುಮಾರಣ್ಣಗೆ ಸಪೋರ್ಟ್ ಕೊಟ್ಟರುವೆ ಸುಮಲತನಿಗೂ ಡ್ಯಾಮೇಜ್, ಸುಮಲತಾ ಏನಾರ ಕ್ಯಾಂಡಿಡೇಟ್ ಕುಮಾರಸ್ವಾಮಿ ಸಪೋರ್ಟ್ ಕೊಟ್ಟರುವೆ ಡ್ಯಾಮೇಜ್ ಆಗುತ್ತೆ.
Sumalatha Ambarish Mandya ಕ್ಕೆ ಬರ್ತಾ ಇದ್ರು ಆಗಾಗ?
ಎರಡೇ ಸಾರ್ ಬರ್ತೀನಿ ಅಂದರು, ಮನೆ ಮಾಡ್ತೀನಿ ಅಂದರು, ಒಮ್ಮ ಮನೇನೂ ಇಲ್ಲ ಏನೂ ಇಲ್ಲ.
ಸುಮಲತಾ ಮನೆ ಮಾಡಿಲ್ಲ ಇಲ್ಲಿ,
ಮನೆಯಲ್ಲಿ ಮಾಡಿದಾರೋ
ಬೆಂಗಳೂರಲ್ಲಿ ಇದ್ರು.
ಬೆಂಗಳೂರಲ್ಲಿ JP ನಗರದಲ್ಲಿ ಅವ್ರೆ. ಏನು ಸಭೆ ಸೇರಿಸ್ಬಿಡ್ತಾ ಕಣೆ, ಏನು Mandya ಜನ ಕಿವಿ ಮೇಲೆ ಹೂವು ಮುಡ್ಕೊಂಡು ಕೂತ್ಕೊಳ್ಳಲ್ಲ. ಈ ಬರಲಿ ಒಮ್ಮ ನೋಡಿ, ಈ ಕತೆ ಮುಂದಕ್ಕೆ ನೋಡಿ, ಜನ ತೋರಿಸ್ತಾರೆ ಏನು ಅಂತ ಹೇಳಿ. ನೀವು ರಿಪೋರ್ಟ್ ಎಲ್ಲ ಕೇಳ್ಕೊಂಬನ್ನಿ, ಎಲ್ಲ ಕಡೆ ಹೋಗಿ ಕೇಳ್ಕೊಂಬನ್ನಿ. ನಾವಂತೂ ಈ ಸತಿ ಒಮ್ಮನ್ನ ಸೋಲ್ಸೋದೊಂದು ಗ್ಯಾರಂಟಿ ಸರ್. ಇಲ್ಲಿ ಇಬ್ಬರಿಗೆ ಫೈಟು, ಕುಮಾರಣ್ಣಂಗೆ ಕಾಂಗ್ರೆಸ್ಗೆ.
ಓಕೆ
ಹುಲಿವಾನ ಗ್ರಾಮ, ಕೆರಗೋಡು ಹೋಬಳಿ, Mandya.
ಓಕೆ. Mandya ಬಹಳ ಕುತೂಹಲ ಇದೆ ನಿಮ್ಮ Mandya lokasabha ಕ್ಷೇತ್ರ. ನಿಮ್ಗೆ ಯಾರು ಕ್ಯಾಂಡಿಡೇಟ್ ಆಗ್ಬೇಕಂದ್ರೆ ನಾವು ಬೇರೆ ಬೇರೆ ಚರ್ಚೆ ಮಾಡ್ತಾ ಇದೀವಿ. Sumalatha Ambarish ಬರ್ಬೋದು, ಕುಮಾರಸ್ವಾಮಿ ಅವ್ರು ಬರ್ಬೋದು, ಹಾಗೆ ಹೀಗೆ ಅಂತ. ನಿಮ್ಗೆ ಯಾರು ಅಭ್ಯರ್ಥಿ ಆಗ್ಬೇಕು ಈ ಸರ್ತಿ ಇಲ್ಲಿ?
ಇಲ್ಲಿ ನಮ್ಮ JDS ಅಲ್ಲಿ 4 ಜನ ಆಕಾಂಕ್ಷಿ ಆಗಿದ್ದಾರೆ.
ಓಕೆ.
ಪ್ರಥಮವಾಗಿ ನಮಗೆ ಕುಮಾರಣ್ಣ ಬಂದ್ರೆ ಉತ್ತಮ.
ಬರ್ಲಿ ಅಂತ.
ಕುಮಾರಣ್ಣ ಬಂದ್ರೆ
Sumalatha Ambarish ಅವ್ರು ಏನ್ ಕೆಲಸ ಮಾಡಿದಾರೆ ನಿಮ್ಮ Mandya ದಲ್ಲಿ?
ಅವರು ಇಲ್ಲಿವರೆಗೂ ಯಾವುದೂ ಮಾಡಿಲ್ಲ. ಬಟ್ ಕೆರಗೋಡಲ್ಲಿ ನಡೆದದ್ದ ಒಂದು ದುರಂತ, ಅದೇ ಧ್ವಜ ಇದು ಹನುಮಂತ ಧ್ವಜದ್ದು ಅಲ್ಲಿಗೆ ಬರಬೇಕಾಯ್ತು, ಸ್ಥಳೀಯವಾಗಿ ಕುಂತಿ ಚರ್ಚೆ ಮಾಡ್ಬೇಕಾಯ್ತು, ಮಾಡಿಲ್ಲ.
ಧ್ವಜ.
ಚಲುವರಾಯಸ್ವಾಮಿನೂ ಮಾಡಿಲ್ಲ, ಗಣಿಗ ರವಿಯವರು ಮಾಡಿಲ್ಲ.
ಸರ್, ನಿಮ್ಗೆ ಯಾರು ನಿಮ್ಮ Mandya ಕ್ಕೆ MP ಆಗ್ಬೇಕನ್ಸತ್ತೆ?
ನೀವು ಹೋಗಿ ಆ ಕಡೆ.
ನೀನ್ ಮಾತಾಡೋ, ಮಾತಾಡೋ, ನೀನ್ ಮಾತಾಡೋ.
ಆ ಕಡೆ ನಾನು ಮಾತಾಡ್ತೀನಿ, ಹೋಗಿ ಆ ಕಡೆ ಹೋಗಿ.
ಯಾರಾಗ್ಬೇಕನ್ಸತ್ತೆ?
ವಾಗ್ಮಿಯಾಗಿರ್ಬೇಕು.
ಹ್ಮ್
ಎಸ್ ಎಂ ಕೃಷ್ಣರ ಥರ ಯಾವುದೇ ವ್ಯಕ್ತಿ ಅಲ್ಲಿ ಕೂತ್ಕೋಬೇಕಾದ್ರೆ ವಾಗ್ಮಿಯಾಗಿರ್ಬೇಕು.
ಹ್ಮ್ ಹ್ಮ್
ಒಬ್ಬ ಪ್ರೈಮ್ ಮಿನಿಸ್ಟರ್ ನೋಡ್ಬೇಕಾದ್ರೆ ಅಷ್ಟು ಸುಲಭ ಅಲ್ಲ.
ಹ್ಮ್
Sumalatha Ambarish, ನಾನು ಅಂಬರೀಷ್ ಅಭಿಮಾನಿ, ಅದೆಲ್ಲ ವಾಗ್ಮಿ ಇರಬೇಕು ಅಲ್ಲಿ.
ಹ್ಮ್ ತೋರಿಸಿ ನೋಡೋಣ. ಅಂಬರೀಶ್ ಅವ್ರದ್ದು ಹಚ್ಚ ಹಾಕ್ಸ್ಕೊಂಡಿದ್ದೀರಾ?
ನಾವು ಈ ನನ್ನ ಆತ್ಮೀಯ ಗೆಳೆಯರು ಅಂಬರೀಷನ.
ಅಂಬರೀಶ್ ಅವರು. ಹಾ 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 ಹಾ
ನಾ ಹೇಳೋದು ಇಲ್ಲಿ
ಅಲ್ಲ, ಈಗ ಅಂಬರೀಶ್ ಅವರ ವೈಫೈ ಬಂದು ಬರ್ತೀನಿ ಅಂದ್ರೆ ನೀವು ಓಟ್ ಹಾಕಲ್ಲ?
ನಾನು ಹಾಕ್ತೀನಿ, ನಮ್ಮ ಬಾಸ್ಗೆ ಹಾಕ್ಲೇಬೇಕು, ಅವ್ರ ಋಣ ನಾನು ತೀರಿಸ್ಬೇಕು.
ಹಾಕ್ತೀರಿ. ಹ್ಮ್ ಹ್ಮ್
ಯಾಕೆ ಏನ್ರಿ ನಾ ಹೇಳ್ತೀನಿ ಕೇಳಿ, ಒಬ್ಬ ಪ್ರಧಾನಮಂತ್ರಿ ಎದುರಕ್ಕೆ ನೇರ ಹೋಗ್ತೀನಿ ಅಂದರೆ ನಮ್ಮ Mandya ಸಂಸದರು ಒಬ್ಬರೂ ಹೋಗಿಲ್ಲ. ಆಗಾಗ್ಗೆ ಭೇಟಿ ಮಾಡ್ತಾ ಇರ್ತಾರೆ.
ಹ್ಮ್
ಅವ್ರದ್ದು ಯಾವುದೋ ಒಂದು ನೆನ್ನೆ ಒಂದು ಇದು ಹೇಳಿದ್ರು ನೋಡೋದು, ನಾನು ನೋಡೋದಲ್ಲ ರೈಲ್ವೆ ಸ್ಟೇಷನಲ್ಲಿ 5 ಮೋದಿಯವರು ಏನು ಹೇಳಿದ್ದಾರೆ, 5 ಒಂದು ವಚನ ಹೇಳ್ತಾರೆ ಅವರು, ಅದನ್ನ ಹಿಂದಿಲಿ ವಾಗ್ದಾನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
Sumalatha Ambarish ಸೆಷನಲ್ಲಿ ಕೂತ್ಕೊಳ್ಳೋದು ವಾಗ್ಮಿ ಆಗೋದು ಅಷ್ಟು ಸುಲಭ ಅಲ್ಲ.
ಹ್ಮ್
ಭಾಷೆ, ವೃತ್ತಿ, ಎಲ್ಲ ಬಾಂಧವ್ಯ ಇರಬೇಕು.
ಹ್ಮ್
ಆಮೇಲೆ ಅಲ್ಲಿ ಬಾಂಧವ್ಯ ಇಟ್ಕೊಂಡವ್ರೆ.
ಓಕೆ.
ನಾವು ಫಸ್ಟ್ ಸೆಷನಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಹೋಗ್ತಾರೆ Sumalatha Ambarish.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ನಾವೇನು ರಾಜಕಾರಣ ಮಾಡಲ್ಲ, ನಾವೆಲ್ಲ ಪೇಪರ್ ಓದ್ತೀವಿ, TV ನೋಡ್ತೀವಿ.
ಹ್ಮ್
ಆ ಮೇಲೆ ತರ್ತಾರಲ್ಲ ಎಲ್ಲ ಪಕ್ಷದವರು.
ಹ್ಮ್
ಒಬ್ಬ ಪಕ್ಷೇತರ ಅಭ್ಯರ್ಥಿ ಅಷ್ಟು ಸುಲಭ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಸೆಷನ್ ಒಳಗೆ ಬೇಗ ತರ್ಸ್ಕೋಬೋದು, ಸ್ಪೀಕರ್ ಆದೇ ಹಾಗೆ.
ಅಂದ್ರೆ ಅವರು ಸ್ಪರ್ಧೆ ಮಾಡಿದ್ರೆ ಗೆಲ್ಲಿಸ್ತೀರಿ.
ಸುಮ್ಮನೆ ಯಾರೋ ಇಬ್ರು ಮಾತಾಡ್ತಾರೆ, ಎಲ್ಲ ಅಂಬರೀಷ್ ಹೇಳಿದಾಗ ಹಾಕಲ್ಲ ಅಂತಾರೆ.
ಓಕೆ.
ಅವ್ರದ್ದು ಯಾವುದೋ ಒಂದು ಚಟಿಕೆ ಇದೆ, ಅವ್ರದ್ದು ಯಾವ್ದೋ ಬುದ್ಧಿವಂತಿಕೆ ಇದೆ, ಭಾಷೆ ಇದೆ ಅಂಥವ್ರು ಹೋಗ್ಬೇಕು.
ಓಕೆ. ಹ್ಮ್ ಹ್ಮ್
ಟುಸು ಅಲಸು ಪಸ್ಸು ಅಂದರೆ ಈಗ ಯಾರಿಲ್ಲೇನು ನಡೆಯಲ್ಲ.
ಕುಮಾರಸ್ವಾಮಿ ಅವ್ರು ಬೇಡ ಅಂತೀರಾ? ಕುಮಾರಸ್ವಾಮಿ ಅವ್ರದ್ದು ಇಲ್ಲ ನಡೆಯಲ್ಲ.
ನೀವು ಅನ್ಕೊಂತೀರಿ ತಪ್ಪಾಯ್ತದೆ.
ಹ್ಮ್ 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 ಹ್ಮ್
ಯಾರಾಗಲೇ ನಮ್ಮ ಒಂದು ಅಂಬರೀಷ್ ಅಭಿಮಾನಿಗಳು ಅಷ್ಟೇ ಏನು ಸುಲಭ ಅಲ್ಲ.
ಓಕೆ ಓಕೆ.
ಕೊನೆಗೆ ಕೈ ಕೊಟ್ಬಿಡ್ತಾರೆ. ಇಬ್ರು ಅವರೇ ಜೋಡೆತ್ತು ಬಂದು ಎಲೆಕ್ಷನ್ ಒಂದು ತಿಂಗಳು ಟರ್ನ್ ಮಾಡ್ತಾರೆ ನೋಡಿ.
ಹಾ ಹಾ ಮೇಡಮ್, ಬಹಳ ಕುತೂಹಲ ಇದೆ Mandya ಕ್ಕೆ ಸಂಬಂಧಪಟ್ಟಂಗೆ. ನಿಮಗೆ ಯಾರು ನಿಮ್ಮ MP ಆಗ್ಬೇಕು, ನಿಮ್ಮ ಲೋಕಸಭಾ ಕ್ಷೇತ್ರನ ರೆಪ್ರೆಸೆಂಟ್ ಮಾಡ್ಬೇಕು ಅನ್ಸುತ್ತೆ? ಅದರಲ್ಲೂ ಕೂಡ ಓರ್ವ ಮಹಿಳೆ Sumalatha Ambarish ಕಳೆದ ಬಾರಿ ಸಂಸದರಾಗಿದ್ರು, ಈ ಬಾರಿ ಮತ್ತೊಮ್ಮೆ ಅವರು ಸ್ಪರ್ಧೆಗೆ ಇಳಿಬಹುದು ಬಹುತೇಕ. ಓರ್ವ ಹೆಣ್ಮಗಳಾಗಿ ಮಹಿಳೆಗೆ ಓಟ್ ಹಾಕ್ತೀರಾ ಅಥವಾ ನಿಮ್ಮ ಅಭಿಪ್ರಾಯ ಏನು?
ಸರ್, ನಮ್ಗೆ ಕುಮಾರಸ್ವಾಮಿ ಅವ್ರು ಬಂದ್ರೇನೆ ತುಂಬಾ ಒಳ್ಳೇದು. ಯಾಕಂದ್ರೆ ಅವ್ರು ತುಂಬಾ ಮಾಡಿದ್ದಾರೆ Mandya ಗೆ. ಅವರೇ ತುಂಬಾ ಬಂದ್ರೆ ಅವರೇ ಬರ್ಬೇಕು ಅಂತಾನೆ ಇಷ್ಟ. ಯಾಕಂದ್ರೆ ಮೊದ್ಲು ಸರಿ ಬಂದು ಏನು ಮಾಡಿಲ್ಲ ಅವರು. ಬೆಂಗಳೂರಲ್ಲಿ ಇದ್ಕೊಂಡು ನೋಡ್ಕೊಂಡಿದಾರೆ ಅಷ್ಟೇ, ಇಲ್ಲಿ ಏನು ಮಾಡಿಲ್ಲ Mandya ಗೆ. ಆದ್ರಿಂದ ಕುಮಾರಸ್ವಾಮಿ ಅವ್ರು ಬಂದ್ರೇನೆ ತುಂಬಾ ಒಳ್ಳೇದು.
ಅಲ್ಲ, Sumalatha Ambarish ಅವ್ರು ಯಾಕೆ ಬೇಡ ಅಂದ್ರೆ ಮನೆ ಮಾಡ್ತೀನಿ ಅಂದಿದ್ರು ಮನೆ ಮಾಡ್ಲಿಲ್ಲ ಬೆಂಗಳೂರು.
ಅಂದ್ರೆ ಸರ್ ಅವರು ಹೌದು, ಮತ್ತೆ ಕೆಲ್ಸದವ್ರಿಗೆಲ್ಲ ಕೆಲಸ ಕೊಡಿಸ್ತೀನಿ, ಕೆಲಸ ಇಲ್ದವ್ರಿಗೆ ಅಂತ ಹೇಳಿದ್ರು. ಅದು ಏನು ಮಾಡಿಲ್ಲ ಅರ್ಧಕ್ಕರ್ಧ. ಹಳ್ಳಿಯವರು ತುಂಬಾ ಕಷ್ಟ ಪಡ್ತಿದ್ದಾರೆ, ನೀರಿಲ್ಲ ಸರಿಯಾಗಿ. ಇದೆಲ್ಲ ನೋಡ್ಕೋಬೇಕಲ್ವಾ ಅವರೇನೆ. ಹಳ್ಳಿಗಳ ಸೈಡ್ ಅವರೇ ಹೋಗಿ ನೋಡಿದ್ರೆ ತುಂಬಾ ಒಳ್ಳೇದಲ್ವಾ. ಹಳ್ಳಿಗಳ ಸೈಡ್ ಯಾವ್ದನ್ನು ಇದ್ ಮಾಡಿಲ್ಲ ಅವರು. ಮೊದ್ಲು ತರ ಹೇಳಿದ್ದಂಗೆ ಕೆಲಸ ಕೊಡ್ಸಿಲ್ಲ ಯಾರಿಗೂನು. ಆಮೇಲೆ ಓದ್ತಾ ಇರೋ ಮಾಮೂಲಿ ಓದ್ತಾ ಇರೋ ಮಕ್ಳುಗಳಿಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರು, ಯಾವ್ದು ಮಾಡಿಲ್ಲ. ಕುಮಾರಸ್ವಾಮಿ ಅವರಾದ್ರೆ ಅವ್ರು ಹೇಳಿದ ತಕ್ಕನಾಗ ನಡ್ಕೊಂಡಿದ್ರು, ಹೋದ್ ಸತಿ ಅವರೇ ಮಾಡಿದ್ರು ಎಲ್ಲಾನು.
ಓಕೆ.
ಅದ್ರಿಂದ ಅವರೇ ಬರ್ಬೇಕು ಅಂತಾನೆ ಇಷ್ಟ.
ಈ ಕುಮಾರಸ್ವಾಮಿ ಏನಾದ್ರು ನಿಮ್ಮ ಕ್ಷೇತ್ರಕ್ಕೆ ಬಂದ್ರೆ ಗೆಲ್ಸ್ ಕಳಿಸ್ತೀರಿ ಹಾಗಾದ್ರೆ?
ಹೌದು ಸರ್, ಖಂಡಿತ.
ಯಾಕೆ ಅಂತಂದ್ರೆ ಅವ್ರು ಹೆಣ್ಮಕ್ಳಿಗೂ ಅಷ್ಟೇ ಮಾಡಿದ್ದಾರೆ, ಮತ್ತೆ ಏಜ್ ಆದಿರೋರ್ಗೆ ಅವ್ರಿಗೂ ಕೂಡ ತುಂಬಾ ಅವರೇ ಮಾಡಿರೋದು. ಆದ್ರಿಂದ ನಮ್ಮ ಏರಿಯಾ ಸೈಡ್ ಎಲ್ಲ ಅವ್ರಿಗೇನೆ ರೆಸ್ಪಾನ್ಸಿಬಲ್ ಇರೋದೆಲ್ಲ ಅವ್ರ ಮೇಲೇನೆ.
ಈಗ ಕಾಂಗ್ರೆಸ್ ಕ್ಯಾಂಡಿಡೇಟ್ star Chandru ಅಂತ ಗೊತ್ತಾ ನಿಮ್ಗೆ? ಅವ್ರ ಹೆಸರು ಕೇಳಿದಿರಾ?
ಇಲ್ಲ ಸರ್, ಕೇಳಿಲ್ಲ ಸರ್. ನಾವಷ್ಟು ಮಾಮೂಲಿಯಾಗಿ ನೋಡಿದೀವಿ, ಅಂದ್ರೆ ಇಲ್ಲಿ ಬಂದಾಗ ಸರ್ಕಲ್ಗಳಲ್ಲಿ ಬಂದಾಗ ನೋಡಿದೀವಿ ಅಷ್ಟೇ, ಅವ್ರನ್ನ ಅಷ್ಟೊಂದು ಗೊತ್ತಿಲ್ಲ. ಈಗ ನಿಲ್ಸ್ತಾ ಇರೋದು ಅವ್ರನ್ನೇ ಅಂತ ಗೊತ್ತಾಯ್ತು. ಅಂದ್ರೆ ನಾವು ನೋಡ್ಬೇಕು ಸರ್ ಹೆಂಗಾಗತ್ತೆ ಹಂಗೆ. ಯಾಕೆಂದ್ರೆ ಹೋದ್ ಸತಿ ಎಲ್ಲ ದುಡ್ಗೋಸ್ಕರ ಆಸೆ ಪಟ್ಟು ಅವ್ರ ಇವ್ರಿಗೆ ಹಾಕ್ಬಿಟ್ಟಿದ್ದಾರೆ. ಈಗ ಹೆಂಗಸ್ರು ಫ್ರೀ ಮಾಡಿರೋದಕ್ಕೆ ತುಂಬಾ ತಪ್ಪು. ಯಾಕೆಂದ್ರೆ ತುಂಬಾ ಜನ ಓಡಾಡೋದೇ ಜಾಸ್ತಿ, ಅದ್ರ ಜೊತೆ ಕಳ್ತನಗಳು ಜಾಸ್ತಿ. ಆಮೇಲೆ ಬಸ್ಗಳಲ್ಲಿ ಕಾಲೇಜ್ ಹುಡುಗರ್ಗಂತೂ ಒಂಚೂರು ಇದೇ ಇರಲ್ಲ, ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಎಷ್ಟೊಂದ್ ಜನ ಬಿದ್ದು ಕೂಡ ಹೋಗಿದ್ದಾರೆ. ಅದ್ರಿಂದ ಇದನ್ನ ಸ್ವಲ್ಪ ನಿಲ್ಸ್ಬಿಟ್ರೆ ಒಳ್ಳೇದು.
Sumalatha Ambarish ಅವರನ್ನ ಅವರು MP ಆದ್ಮೇಲೆ, ಇದು Mandya ದ ಮೈನ್ ಸರ್ಕಲ್, ನೀವು ಇಲ್ಲೇ ಇರ್ತೀರಿ, ಎಷ್ಟು ಸರ್ತಿ ನೋಡಿದಿರಿ Mandya ದಲ್ಲಿ ನೆನಪಿರೋ?
ಒಂದ್ ಎರಡ್ ಸತಿ ನೋಡಿದೀನಿ ಅಷ್ಟೇ ಸರ್, ಜಾಸ್ತಿ ನೋಡಿಲ್ಲ. ಅಷ್ಟೇ. ಈಗ ಸ್ವಲ್ಪ ದಿನದಲ್ಲಿ ಒಂದ್ಸಲಿ ನೋಡಿದೀನಿ, ಅದಕ್ಕೆ ಮುಂಚೆ ಒಂದ್ಸಲಿ ನೋಡಿದೀನಿ ಅಷ್ಟೇ, ಇನ್ ಯಾವ್ದಕ್ಕೂ ನೋಡಿಲ್ಲ ನಾವು.
ಒಂದು ವೇಳೆ Mandya ದ ಸಂಜಯ್ ಸರ್ಕಲ್ ನ ಪ್ರಮುಖ ಆಟೋ ಸ್ಟ್ಯಾಂಡ್ ಅಲ್ಲಿ ಇದ್ದೇನೆ. ನಾವು ಎಲ್ಲಾ ಕ್ಷೇತ್ರದ ಜನರನ್ನು ಮಾತಾಡಿಸ್ಬೇಕು. ಕುಮಾರ್ ಅವರೊಬ್ರು ಬಹಳ ಚೆನ್ನಾಗಿ ಮಾತಾಡ್ತಾ ಇದ್ರು. ಈಗ ಆಟೋ ಓಡಿಸೋರು ಇವರು Mandya ದ ಬಹುತೇಕ ಎಲ್ಲ ಕಡೆಗಳಲ್ಲಿ ಓಡಾಡ್ತಿರ್ತಾರೆ, ಹಳ್ಳಿ ಹಳ್ಳಿಗೆ ಹೋಗ್ತಿರ್ತಾರೆ. ಹೀಗಾಗಿ ಇವ್ರನ್ನ ಮಾತಾಡ್ಸಿದ್ರೆ ನಮಗೆ ಅಭಿಪ್ರಾಯ ಇನ್ನು ಬಹಳ ಚೆನ್ನಾಗಿ ಸಿಗುತ್ತೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, Mandya ಎಲೆಕ್ಷನ್ ಬಹಳ ಕುತೂಹಲ ಇದೆ ಈ ಸರ್ತಿ. Sumalatha Ambarish ಪಕ್ಷೇತರ ಅನ್ನುವ ಮಾತು ಕೇಳಿ ಬರ್ತಿದೆ, ಗೊತ್ತಿಲ್ಲ. ಕಾಂಗ್ರೆಸ್ ಇಂದ ಬಹುತೇಕ star Chandru ಅವರಿದ್ದಾರೆ, JDS ಇಂದ ಕುಮಾರಸ್ವಾಮಿ ಅವರೇ ಬರಬಹುದು ಅನ್ನೋ ಚರ್ಚೆ ನಡೀತಿದೆ. ನಿಮ್ಗೆ ಯಾರು ಕ್ಯಾಂಡಿಡೇಟ್ ಆಗಬೇಕು ಅನ್ಸುತ್ತೆ, ಯಾರು ಬೆಸ್ಟ್ ಅನ್ಸುತ್ತೆ ನಿಮ್ಗೆ?
ಸರ್, ಕ್ಯಾಂಡಿಡೇಟ್ ಆಗಬೇಕು ಅನ್ನೋದಕ್ಕಿಂತ ಮುಂಚಿತವಾಗಿ ಇಲ್ಲಿಂದ ಚುನಾಯಿತರಾಗಿ ಹೋದವರು ಏನು ಕೆಲಸ ಮಾಡಿ ಅಂತ ಫಸ್ಟು ಅದನ್ನು ಮನವರಿಕೆ ಮಾಡ್ಕೊಳ್ಬೇಕು. ಇವತ್ತು ಓಟ್ ಕೇಳಕ್ಕೆ ಬರಬೇಕಾದ್ರೆ ನಾವು ಈ ಕ್ಷೇತ್ರಕ್ಕೆ ಏನನ್ನ ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ, ಆಟೋ ಚಾಲಕರಿಗೆ ಅಲ್ಲಿ, ಪಬ್ಲಿಕ್ಸ್ಗೆ, ಬೇರೆ ಯಾವುದೇ ಜನಗಳಿಗೆ ಅಲ್ಲಿ ಏನು ಥರದ ಅನುಕೂಲ ಮಾಡಿಕೊಟ್ಟಿದ್ದೀನಿ ಅಂತ ತಿಳ್ಕೊಂಡು ಫಸ್ಟು ಆಮೇಕೆ ಓಟ್ ಕೇಳಕ್ಕೆ ಬರಬೇಕು. ಆಮೇಕೆ ಯಾರನ್ನು ಬೇಕು ಯಾರನ್ನು ಬೇಡ ಅನ್ನೋದನ್ನ ನಾವು ಆಯ್ಕೆ ಮಾಡ್ತೀವಿ, ಹೌದಲ್ವಾ? ಈಗ ಅನುಕೂಲನೇ ಇಲ್ಲ ಅಂತಂದಾಗ ಯಾರು ಬೇಕು ಅಂತ ನಾವು ಕೇಳ್ತೀವಿ ಹೇಳಿ? ಎಲ್ಲ ಎಲೆಕ್ಷನ್ ರಾಜಕೀಯ ವ್ಯಕ್ತಿ ಎಲೆಕ್ಷನ್ ಬಂದಾಗ ಬರ್ತಾರೆ, ನಾವು ಅದು ಮಾಡ್ಕೊಡ್ತೀವಿ ಇದು ಮಾಡ್ಕೊಡ್ತೀವಿ ಅಂತಾರೆ. ಯಾವುದೇ ಆದ ಏನು ಕೆಲಸ
ಅಂದ್ರೆ ಈಗ Sumalatha Ambarish ಅವರು ಕೆಲಸ ಮಾಡಿಲ್ಲ ಅಂತನಾ? ಅಂದ್ರೆ ಬಹಳ ನಿರೀಕ್ಷೆ ಇಟ್ಟು ಗೆಲ್ಸ್ಕೊಟ್ಟಿದ್ರು ನೀವು.
ಹೌದು ಹೌದು, ಅವ್ರನ್ನ ಅಂಬರೀಷನ್ನ ಎತ್ತರಾಗಿ ನಾವು ಅವರನ್ನ ಗೆಲ್ಸ್ಕೊಟ್ಟಿದ್ದೋ. ಆದರೂ ಕೂಡ ಕಾರ್ಯವೈಖರಿ ಇಲ್ಲ. Mandya ಕ್ಷೇತ್ರಕ್ಕೆ ಏನೇ ಆದ ಕಾರ್ಯವೈಖರಿ ಅವರು ಮಾಡಿಲ್ಲ, ಅಂಥದ್ದು ಏನೂ ಆಗಿಲ್ಲ ಇಲ್ಲಿ Mandya ಕ್ಷೇತ್ರದಲ್ಲಿ.
MP ಆದ್ಮೇಲೆ ನೀವು ಇಲ್ಲೇ ಇರ್ತೀರಿ, ಇಲ್ಲಿ ಓಡಾ ನೋಡ್ತಾ ಇರ್ತೀರಿ, ಎಷ್ಟ್ ಸರ್ತಿ ನೋಡಿದೀರಿ ಅವ್ರನ್ನ ಇಲ್ಲಿ?
ಎಲ್ಲಿ ಸರ್, ಆಗ ಕ್ಯಾನ್ವಾಸಕ್ಕೆ ಬಂದಿತ್ತು ಎಷ್ಟು ಅಷ್ಟೇನೆ, ಅದನ್ನ ಬಿಟ್ರೆ ಇಲ್ಲಿವರೆಗೂ ಅವರು ನೋಡೇ ಇಲ್ಲ.
ಚಾಮುಂಡೇಶ್ವರಿ ನಗರದಲ್ಲಿ ಮನೆ ಮಾಡಿದ್ರು ಸರ್, ಅದು ಮಾಸ್ಟರ್
ಮನೆ ಮಾಡಿದಾರೆ ಇಲ್ಲಿ?
ಇಲ್ಲ, ಆಗ ಅಂಬರೀಷ್ ಅವರು ಇದ್ದಾಗ ಚಾಮುಂಡೇಶ್ವರಿ ನಗರದ ಮನೆ ಮಾಡಿದ್ರು ಈ ಅಷ್ಟೇ.
ಮಾಡಿದ್ರು. ಎಲೆಕ್ಷನ್ ಆದಾಗ ಒಂದ್ 3 ತಿಂಗಳು ಮಾಡಿದ್ರು, 3 ತಿಂಗಳು ಮಾಡಿದ್ರು, ಆಮೇಲೆ ಬಂದಿಲ್ಲ.
ಸೇಮ್ ಅಂಬರೀಷ್ ಅವ್ರು ಯಾವ ರೀತಿ ಮಾಡಿದ್ರು ಸೇಮ್ ಇದೆ ಆಸ್ it is ಅದನ್ನೇ ಮಾಡಿದ್ದಾರೆ.
ಓಕೆ,
ಎಲೆಕ್ಷನ್ ಪರ್ಪಸ್ಗೋಸ್ಕರ ಮನೆ ಮಾಡ್ತಾರೆ. ಇಲ್ಲಿ ಕ್ಷೇತ್ರದ ಸಮಸ್ಯೆಗಳ ಬಗೆಹರಿಸಿಕೆಯಲ್ಲಿ ಅವಲ್ಲಿ ಗೆದ್ದ ಮೇಲೆ ಬಂದು ನಿಮ್ಮ ಸಮಸ್ಯೆಗಳು ಏನು ಅದು ಕೇಳುವಂತ ಇದೇ ಕಳ್ಕೊಬಿಟ್ಟಿದ್ದಾರೆ.
ಯಾರು ಹಂಗಾದ್ರೆ MP ಆಗ್ಬೇಕು ಅನ್ಸುತ್ತೆ ನಿಮ್ಗೆ? ಅಂದ್ರೆ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಕಡೆಯಿಂದ ಅಥವಾ ನಿಮ್ಗೆ ಬೆಸ್ಟ್ ಯಾರು ಅನ್ಸುತ್ತೆ ನಿಮ್ಗೆ ಇರೋರಲ್ಲಿ?
ಈಗ
Mandya ಯಾರು ಅಭಿವೃದ್ಧಿ ಮಾಡ್ತಾರೆ
ಸರ್, ಈಗ ಆಕ್ಚುಲಿ ಈಗ ಮಾಡ್ತಿರೋ ಅಂತ ಗಣಿಗರಿ ಒಬ್ರು ಈಗ MLA ಆಗಿ ಈ ಕ್ಷೇತ್ರದಲ್ಲಿ ಸಮಸ್ಯೆಗಳನ್ನ ಆಲಿಸಕ್ ಬರ್ತಾ ಇದ್ದಾರೆ. Ward by ward by ward by visit ಆಗ್ತಾ ಇದ್ದಾರೆ. ನಾವು ಕೂಡ ನೋಡ್ತಾ ಇದ್ದೀವಿ. ಆ ಥರ ಕೆಲಸ ಮಾಡುವಂಥವ್ರು ಯೂತ್ಗಳು ಬರಬೇಕು. ಹಳಬರ್ನೇ ಗೆಲ್ಸಿ ಹಳಬರು ಅವ್ರಿಗೆ ಏನೇನಾದೆ ಏನು ಬಿಲ್ಲ ಅಂತ ಅವ್ರವ್ರು ಮಾಡ್ಕೋತಾರ ಹೊರತು ಇಲ್ಲಿ ಕ್ಷೇತ್ರಕ್ಕೆ ಜನಕ್ಕೆ ಏನು ಕೂಡ ಅನುಕೂಲ ಮಾಡ್ಕೊಡ್ತಾ ಇಲ್ಲ.
ಓಕೆ ಸರ್, ಈಗ ಮೈತ್ರಿ ಟಿಕೆಟ್ ಈಗ Sumalatha Ambarish ಅವ್ರು ಕೇಳ್ತಾ ಇದ್ದಾರೆ, JDS ಕೊಡಬಾರ್ದು ನನಗೆ ಕೊಡಬೇಕು ಅಂತ. ಬಟ್ ಸಿಗೋ ಚಾನ್ಸಸ್ ಕಡಿಮೆ, ಗೊತ್ತಿಲ್ಲ ನೋಡಿ ಮುಂದೆ ಏನೋ ಡಿಸಿಷನ್ ತಗೊಳ್ತಾರೆ. ಬಟ್ ನಿಮ್ಗೆ ಅನ್ಸುತ್ತಾ ಮೈತ್ರಿ ಟಿಕೆಟ್ ಅವ್ರಿಗೆ ಸಿಗ್ಬೇಕು ಅಂತ?
ಸರ್, ಸಿಕ್ಕರು ಸಿಗ್ಬೋದು, ಸಿಗ್ದೇನೆ ಇರ್ಬೋದು, ಏನು ಮಾಡೋಕ್ಕಾಗಲ್ಲ.
ಅಲ್ಲ, ನಿಮಗೆ ಕೊಡ್ಲಿ ಅನ್ಸುತ್ತಾ ಹೇಗೆ?
ಸರ್, ಕೊಡಿದ್ರೆ ಸರಿ ಸರ್. ಒಟ್ಟು VTP ಯಾರು ಗೆದ್ದು ಏನು ಮಾಡಿಲ್ಲ ಸರ್ ಆಲ್ರೆಡಿ ಅವರು.
ಏನ್ ಪ್ರಯೋಜನ ಇಲ್ಲ.
Mandya ದಲ್ಲಿ ಮಾತ್ರ ಹೆಸರು ಮಾಡೋ ಗಂಟ ಯಾರ್ಯಾರು ಯಾರು ಪಕ್ಷೇತರವ್ರು ಯಾರ್ಯಾರು ಬಂದಿರ್ಬೋದು, ಇಲ್ಲಾಂದ್ರೆ ಫಿಲಮ್ ಇಂಡಸ್ಟ್ರಿಯಲ್ಲಿ ಯಾರ್ಯಾರು ಹೆಸರು ಮಾತ್ರ Mandya Mandya ಅಂತ ಹೊರತು ಕೆಲಸ ಯಾರು ಒಂದು ಮಾಡಲ್ಲ. ಹೆಸರು ಗೆಲ್ಲೋ ಗಂಟೆ ಏನು ವಿಚಾರಕ್ಕೆ ಹೋದ್ರಿ ಬರೀ Mandya, ನಮ್ಮ ಜನ Mandya ಜನ ಎಲ್ಲ ಕಾಪಾಡ್ಬಿಡ್ತಾರೆ ಅಂತಾರೆ. ಹಾಕೋ ಗಂಟೆ ಹಾಕ್ಸ್ಕೊತಾರೆ, ಹಾಕಿದ್ಮೇಲೆ ಕೆಲಸ ಕೈ ಬಿಟ್ಬಿಟ್ಟು ಸುಮ್ಮನೆ ನಿಂತ್ಕೋತಾರೆ.
ಅಲ್ಲ, ನಾವು ಈಗ Sumalatha Ambarish ಅವ್ರನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ ನೀವು Mandya ಕ್ಕೆ ಹೋಗಿ ನಾನೇನ್ ಕೆಲಸ ಮಾಡಿದೀನಿ ಗೊತ್ತಾಗತ್ತೆ, ಜನರನ್ನ ಮಾತಾಡ್ಸಿ ಅಂತಾರೆ.
ಸರ್, ಮಾಡಿ ಏನು ಮಾಡಿಲ್ಲ ಸರ್, ಬರೀ ಫ್ಯಾಕ್ಟ್ರಿ ಮಾಡಿ ಕೇಳ್ಕೊಳ್ಳಿ ಮಾಡ್ಕೊಳ್ಳಿ ಬಿಡಿ ಸರ್.
ಬಂದು ಅವ್ರನ್ನೇ ಕೇಳಿ ಸರ್, ಅವ್ರನ್ನೇ ಕೇಳಿ.
ಒಳ್ಳೆ ರೋಡ್ ನೋಡಿ ಸರ್, ರೋಡ್ ನೋಡ್ಕೊಂಡೆ ಮಾಡ್ಲಿ ಒಲ್ಲಿ ಅವರು
ಜನನ ಬಂದು ನೀವು ಕೂಡ ಮಾಧ್ಯಮದವ್ರ ಜೊತೆಲಿ ಬರಬೇಕು, ಅವ್ರನ್ನ ಜೊತೆಲಿ ಬರಬೇಕು.
ಚರ್ಚೆ ಮಾಡ್ಲಿ.
ಬಂದಾಗ ಕ್ಷೇತ್ರಕ್ಕೆ ಏನೇನ್ ಮಾಡಿದ್ರಿ, ಏನೇನ್ ಮೀಸಲಿಡ್ಸಿದಿರಿ ಅದನ್ನ ಜನದ ಎದುರುಗಡೆನೆ ಮಾತಾಡಿದಾಗ ಅದ್ರದ್ದು ಗೊತ್ತಾಗುತ್ತೆ. ಸುಮ್ನೆ ಎಲ್ಲೋ ಕೂತ್ಕೊಂಡು ನಾನು ಮಾಡಿದ್ದೀನಿ Mandya ಕ್ಕೆ ಹೋಗಿ ಅಂತಂದ್ರೆ ಪ್ರಯೋಜನ ಏನು ಸರ್?
ಏ ಸರ್, ಇಲ್ಲೇ ನೋಡಿ ಸರ್, ಇದನ್ನೇ ಈ ಕಡೆಯಿಂದ ಆ ಕಡೆ ಮಾಡೋದಕ್ಕೆ
ಒಂದು ರಸ್ತೆ ಕಾಮಗಾರಿ ಆಗಿಲ್ಲ, ಅವ್ರು ಗೆದ್ದು ತಾವಿಂದ ಇಲ್ಲಿವರೆಗಾಯ್ತು, ಒಂದು ರಸ್ತೆಗೆ ಡಾಮರೀಕರಣ ಆಗಿಲ್ಲ.
ರೋಡ್ ನೋಡಿ ಹೆಂಗಾಗಿದೆ ಅಂತ
ಜನ ಪೇಷಂಟ್ಗಳನ್ನ ಕರ್ಕೋಗೋದೇ ಭಾರಿ ಕಷ್ಟ ಆಗುತ್ತೆ, ಸರ್ಕಸ್ ಮಾಡ್ದಂಗೆ ಆಗ್ತೈತೆ.
ಅಲ್ಲಿ ರೈಲ್ವೆ ಸ್ಟೇಷನ್ ಅಂತ ನೋಡಿ ಸರ್, ಇದ್ದಂಗೆ ಇದೆ ರೋಡು. ರೈಲ್ವೆ ಸ್ಟೇಷನ್ ಅಂತ ಹೋಗಿ ನೋಡಿ. ಆಮೇಲೆ ಇಲ್ಲ ಬೈಪಾಸ್ ಮಾಡುವ ಆ ಕಡೆ ಲಿಫ್ಟ್ ಮಾಡ್ತೀನಿ ಅಂತಂದ್ರು. ಇದು ಮಾಡೋದಕ್ಕೆ ಕೆಲಸ ಯಾವ್ದು ರೋಡ್ ಕೆಲಸನ ಮಾಡಿದ್ರೆ ಆಗೋದು. ಬೈಪಾಸ್ ಆದ್ಮೇಲೆ ಯೋಗ ಮಾಡಕ್ ಮಾಡಿದಾರೆ, ಈ ಕಡೆಯಿಂದ ಆ ಕಡೆ ಶಿಫ್ಟ್ ಆಗಿ ಹುಡುಗರು ನಡ್ಕೋಗಕ್ಕೆ ಏನ್ ಪ್ರಯೋಜನ ಮಾಡಿ?
ಅಲ್ಲ, ನೀವು Mandya ಜನ ಬಹಳ ದೊಡ್ಡ ಮಟ್ಟಿಗೆ ಅವ್ರಿಗೆ ಓಟಾಗಿ ಗೆಲ್ಸ್ಕೊಳ್ಸಿದ್ರಿ, ಭಾರಿ ನಿರೀಕ್ಷೆ ಇಟ್ಕೊಂಡಿದ್ರಿ, ಆ ನಿರೀಕ್ಷೆ ಹಾಗಾದ್ರೆ ಫುಲ್ಫಿಲ್ ಆಗಿಲ್ಲ.
ಇನ್ನೂ ಏನೂ ಆಗಿಲ್ಲ ಸರ್, ಮಾತ್ರ ಏನೆಲ್ಲ ಫೇಲ್ ಸರ್.
ಫೇಲ್ಯೂರ್ ಆಯ್ತು, ಅದು ಫೇಲ್ಯೂರೇ.
ಎಲ್ಲ ಬರ್ತಾರೆ ಸರ್.
ನಾವು ಅನ್ಕೊಂಡಿದ್ದದು ಅದೇನೆ, ಅಂಬರೀಷ್ ಮಾಡಿದ್ರು ಅಂಬರೀಷ್ ಅವ್ರ ಮಿಸ್ಸಸ್ಸು ಇವ್ರಾರೋ ಮಾಡ್ತಾರೆ ಕೆಲಸನ, ಒಳ್ಳೆ ಅನುಕೂಲ ಮಾಡ್ಕೊಡ್ತಾರೆ ನಾವು ಅನ್ಕೊಂಡಿದ್ದೋ. ಆ ನಿರೀಕ್ಷೆಗೆ ತಣ್ಣೀರ್ ಕೆಲಸ ಮಾಡಿದ್ರು ಅವರು.
ಈ ಕುಮಾರಸ್ವಾಮಿ ಅವ್ರು ಬಂದ್ರೆ ಏನ್ ಅನ್ಸತ್ ನಿಮಗೆ ಇಲ್ಲಿ?
ಸರ್, ಅದು ಪಕ್ಷ ಇದ್ರೆ ಏನು ಮಾಡೋಕ್ಕಾಗಲ್ಲ ಸರ್, ಅವರೇ ಬರ್ಬೋದು, ಇವಳೇ ಬರ್ಬೋದು, ಹೇಳೋಕ್ಕಾಗಲ್ಲ ಸರ್, ಅದು ವಿಚಾರ ಗೊತ್ತಾಗಲ್ಲ
ಅಲ್ಲ, ನಿಮಗೆ ಅವರು MP ಆಗ್ಲಿ ಅನ್ಸುತ್ತೆ ಹೇಗೆ?
ಸರ್. ಮೋದಿ ಕಡೆಯಿಂದ ಹಾಕ್ಲೇಬೇಕು ಸರ್, ಇವಾಗ ಅವರು ಆಗ್ಲೇಬೇಕು, ಮಾಡ್ಲೇಬೇಕು, ಏನು ಮಾಡೋಕ್ಕಾಗಲ್ಲ.
ಕಾಂಗ್ರೆಸ್
ಕಾಂಗ್ರೆಸ್ ಏನು ಪ್ರಯೋಜನ ಸರ್, ಇವಾಗೆಲ್ಲ ಬೆಲೆ ನೋಡ್ತಾ ಇದ್ರಲ್ಲ, ಎಲ್ಲ ಜಾಸ್ತಿ ಆಗ್ತಾ ಇದೆ, ಏನು ಮಾಡೋಕ್ಕಾಗ್ತಾ ಇಲ್ಲ.
ಓಕೆ, ಬೇಡ ಅಂತೀರಿ.
ಏ ಸರ್, ಅಲ್ಲಿ ತಂದು ಅಲ್ಲೇ ಗೆದ್ದು ಅಲ್ಲೇ ಉಣ್ಣಂಗೆ ಆಗದೆ ಆಟೋದವ್ರೆ ನಾವು, ಏನು ಮಾಡೋಕ್ಕಾಯ್ತಾ ಇಲ್ಲ ಇವಾಗ ಕಾಂಗ್ರೆಸ್ ಪಕ್ಷ ಬಂದ್ಮೇಲೆ.
ಓಕೆ ಓಕೆ ಓಕೆ. ನೀವೇನಂತೀರಿ ಸರ್, ಯಾರು ಕ್ಯಾಂಡಿಡೇಟ್ ಆಗ್ಬೇಕು, ಯಾರು ಗೆಲ್ಬೇಕು ಅನ್ಸುತ್ತೆ ನಿಮ್ಗೆ?
ಸರ್, ಕ್ಯಾಂಡಿಡೇಟ್ಗಿಂತ ಅಭಿವೃದ್ಧಿ ಆಗಿಲ್ಲ.
ಹ್ಮ್
ನಮ್ಗೆ ಯಾವುದೇ ಅಂತ ಮೂಲಸೌಕರ್ಯಗಳು ಯಾರು ಮಾಡ್ಕೊಡಲ್ಲ.
ಹ್ಮ್
ಏನು ಅಂದ್ರೆ ಇಲ್ಲಿ ಕಷ್ಟ ಕೇಳೋರು ಯಾರಿಲ್ಲ ಸರ್. ಇವಾಗ ಹೋದ್ರೆ ಅವತ್ತೇನು ಮಾಡ್ತಾರೆ, ನಾವು ಇದೀವಿ ನಿಮ್ಗೆ ಮಾಡ್ಕೊಡ್ತೀವಿ ಅಂತಾರೆ.
ಹ್ಮ್
ಯಾವುದೇ ರೀತಿ ಅನುಕೂಲ ಇಲ್ಲ. BJP ಬರ್ಬೇಕು ಸರ್ ಕೇಂದ್ರದಲ್ಲಿ ಅಷ್ಟೇ.
ಹ್ಮ್ ಹ್ಮ್
BJP candidate ಯಾರು ಆಗ್ತಾರೆ, ನಾವು BJPಗೆ ಹಾಕ್ತೀವಿ ಸರ್.
ಅಲ್ಲ, ಈಗ Sumalatha Ambarish ಅವರು ಗೆಲ್ಸ್ ಕಳ್ಸಿದ್ರಲ್ಲ, ಪ್ರಯೋಜನ ಆಯ್ತಾ ನಿಮ್ಗೆ?
ಸರ್, ಅಂಥ ಪ್ರಯೋಜನ ಏನು ಮಾಡಿಲ್ಲ.
ಹ್ಮ್
ಅಂದರೆ ಮುಂದೆ ಮಾಡ್ತೀವಿ ಅಂತಾರೆ, ಈಗ ಎಲೆಕ್ಷನ್ ಬಂದಾಗ ಮಾಡ್ತೀವಿ ಅಂತಾರೆ, ನೆಕ್ಸ್ಟ್ ಯಾವುದೇ ಮಾಡಲ್ಲ. ಎಲ್ಲ ಆಶ್ವಾಸನೆಗಳು ಅಷ್ಟೇ. ಯಾರೇ ಬಂದರೂ Mandya ಅಭಿವೃದ್ಧಿ ಅಂತೂ ಆಗಲ್ಲ, ಇನ್ನು 10 ವರ್ಷ ಆದರೂ ಆಗಲ್ಲ.
ಏನ್ ಪ್ರಯೋಜನ ಇಲ್ಲ ಅಂತ.
ಏನು ಪ್ರಯೋಜನ ಇಲ್ಲ, ಯಾರಿಗೂ ಏನು ಅನುಕೂಲ ಇಲ್ಲ.
ಹ್ಮ್
ನಮ್ದು ಯಾವುದಂತ ಈಗ ಆಟೋದವ್ರನ್ನು ಕಷ್ಟ ಸುಖ ಕೇಳಿ ನೋಡಿ, ಫ್ರೀ ಬಸ್ ಬಿಟ್ರು ಭಾಳ ತೊಂದರೆ. ಬೆಳಗ್ಗೆ ಒಂದು ದಿನಕ್ಕೆ 10 ಬಾಡಿಗೆ ಹೊಡೆಯೋಕ್ಕಾಗ್ತಾ ಇಲ್ಲ.
ಹ್ಮ್
ಅಷ್ಟು ಸಮಸ್ಯೆ ಆಗಿದೆ.
ಭಾರಿ ಹೊಡ್ತಾ ಇದೆ.
ಭಾರಿ ಹೊಡ್ತಾನು, ಸಿಕ್ಕಾಪಟ್ಟೆ ಹೊಡ್ತಾ ಆಗಿದೆ ಸರ್.
ಕಾಂಗ್ರೆಸ್ ಅವ್ರು ಬಂದ್ರೆ ಮನೆ ಕಳಿಸ್ತೀರಿ
ಸರ್? ಏನು ಸರ್, ಎಲ್ಲ ಫ್ರೀ ಫ್ರೀ ಕೊಟ್ಬಿಟ್ಟು ಅದಕ್ಕೆ ಗೈತಿದ್ದವ್ರನ್ನೂ ಕೂರಿಸ್ಬಿಟ್ರು ಸರ್ ಮನೆಯಲ್ಲಿ. ಹಾಂ ನೋಡಿ, ಈಗ ಇಲ್ಲಿ ಎಲ್ಲ ಯಾರು ನೋಡಿ ಸುಮ್ಮನೆ ಫ್ರೀಯಾಗಿ ಸುಮ್ಮನೆ ತಿರುಗ್ತಾರೆ ಯಾವುದೇ ರೀತಿ ಸರ್. ಈಗ ಬಸ್ ಫ್ರೀ ಕೊಟ್ಟರು, ಏನಕ್ಕೆ ಅದು? ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗೋರಿಗೆ ಫ್ರೀ ಇರಬೇಕು, ಆ ಥರ ಮಾಡ್ಬೇಕು. ಸುಮ್ಮನೆ ಏನಿಲ್ಲ, ಸುಮ್ಮನೆ ತಿರುಗ್ತಾರೆ ಸರ್. ಈಗ ಕೆಲಸ ಡೈಲಿ ಕೆಲ್ಸಕ್ಕೆ ಹೋಗೋರಿಗೆ, ಸ್ಕೂಲ್ ಮಕ್ಳು ಬೆಳಗ್ಗೆ ಹೊತ್ತು ಮೈಸೂರು ಕಡೆಗೆ ಹೋಗೋರಿಗೆ ಎಷ್ಟು ಭಾಳ ಹಿಂಸೆ ಆಗೈತೆ ಇಲ್ಲಿ. ಹಾಂ, ಅದೊಂದು ಸರ್. ಈಗ ಇಲ್ಲಿ ಮೈಸೂರು ಮಾಡೋದ್ರಲ್ಲ, ಬಸ್ ಸ್ಟ್ಯಾಂಡ್ ಒಳಗಡೆ ಬಸ್ ಸ್ಟಾಪ್ ಮಾಡಿದ್ರೆ ಅನುಕೂಲ ಆಗುತ್ತೆ. ಅದು ಮಾಡಲ್ಲ, ಬರೀ ಯಾವುದೇ ಆದ್ರೂ ಬರೀ ವೇಸ್ಟ್ ಕೆಲಸನೇ ಮಾಡ್ತಾ ಇರೋದು ಇವರು. ಅವರು ಕೆಲಸ ಅವ್ರ ತೀಟೆ ತೀರ್ಸ್ಕೊಳ್ಳೋಕ್ಕೋಸ್ಕರ ಬಡವ್ರನ್ನ ಬಲಿಪಶು ಮಾಡ್ತಾರೆ.
Mandya ಬಹಳ ಕುತೂಹಲ ಇದೆ. ಈ ಸರ್ತಿ Sumalatha Ambarish ಮತ್ತೊಮ್ಮೆ ಬರ್ತಾರೆ, ಪಕ್ಷೇತರಾಗಿಯೋ ಅಥವಾ ಟಿಕೆಟ್ ಸಿಗುತ್ತೋ, ಮೈತ್ರಿ ಟಿಕೆಟ್ ಕಾದ್ ನೋಡ್ಬೇಕು. ಕುಮಾರಸ್ವಾಮಿ ಅವರು ಬರ್ತಾರೆ ಅಂತ ಕಾಂಗ್ರೆಸ್ ಇಂದ ಹೆಚ್ಚು ಕಡಿಮೆ star Chandru ಫೈನಲ್ ಆಗಿದ್ದಾರೆ. ನಿಮ್ಗೆ ಯಾರು ನಿಮ್ಮ ಅಭ್ಯರ್ಥಿ ಆಗ್ಬೇಕು, ಯಾರು MP ಆಗ್ಬೇಕು?
ಒಟ್ಟು ಯಾರು MLA MP ಅಂತಂತ ಯಾರು ಇಲ್ಲಿ ಯಾರು ಅಂತ ಕೆಲಸ ಮಾಡಿಲ್ಲ, ಎಲ್ಲ ವೇಸ್ಟ್ ಕೆಲಸಗಳೇ ಮಾಡಿರೋದು. ಸದ್ಯದಲ್ಲಿ ಮೊದಲು ನಮ್ಗೆ ಬೇಕಾಗಿರೋದು ಏನಪ್ಪ ಅಂದರೆ ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ರೋಡ್ ಟ್ರ್ಯಾಕ್ಟರ್ ರೆಡಿ ಮಾಡಿಲ್ಲ, ರೋಡ್ ಸರಿ ಇಲ್ಲ.
ರೋಡ್ ಸರಿ ಇಲ್ಲ,
ಬಟ್ ಇನ್ನೊಂದು, ಜನಗಳಿಗೆ ಏನು ಒಳ್ಳೇದು ಮಾಡಿದರು ಅದು ಮೊದಲನೇ ಪಾಯಿಂಟು. ಜನಗಳಿಗೆ ಏನು ಮಾಡಿಲ್ಲ, ಸರಿಯಾ? ಮ್ಯಾಕ್ಸಿಮಮ್ ಈಗ ಫಸ್ಟ್ ಪ್ಲಾಂಟ್ ಬಂತು ಅಂದರೆ ದೊಡ್ಡ ಹಾಸ್ಪಿಟ್ಲಲ್ಲಿ ಏನು ಮಾಡಿದರು? ಆ ಬಸ್ರೂರು ಬಾಣ್ತಿರೋ ಪಾಪ ಸೊಳ್ಳೆ ಒಳಗೆ ಕಚ್ಚಿಸ್ಕೊಂಬಂದು ನಿಂಕತ್ತವ್ರೆ. ಈ ದರ MLA ಅಲ್ಲಿ MP ಅಲ್ಲಿ ಯಾರು ಥರ್ಡ್ ಕ್ಲಾಸ್ ಕೆಲಸಗಳು ಈ ಮಟ್ಟ ಮಾಡಿಲ್ಲ. ಒಂದು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಒಟ್ಟಿನಲ್ಲಿ. ರೈಲ್ವೆ ಸ್ಟೇಷನ್ನು ಒಂದು ರೋಡ್ ರೆಡಿ ಮಾಡೋಕ್ಕಾಗಿಲ್ಲ, ಅವ್ರು ವ್ಯಕ್ತಿ ಬೆಂಕಿ ಸಿಗಾಕ್ತು.